Three, two, one.
ಎಲ್ರಿಗೂ ನಮಸ್ಕಾರ. ನಾನಿವತ್ತ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಬೆಳಿಗ್ಗೆ ಆ, ಪುರಿ ಮತ್ತ ಬೆಟಗೇರಿ ಚಟ್ನಿ, ಮಸಾಲ ಖಾರದ ಪುರಿ ಮಾಡ್ಬೇಕಂತ ರೆಡಿ ಮಾಡ್ಕೊಂಡೇನ್ರಿ. ಇದು ಪುರಿ ಹಿಟ್ಟು ನಾದಿಟ್ಕೊಂಡೇನಿ. ಇದಕ್ಕ ಒಂದ್ ಬೌಲ್ ಗೋಧಿ ಹಿಟ್ಟು, ಅರ್ಧ ಬೌಲು ಮೈದಾ, ಆ, ಮುಕ್ಕ ಕಾಲ್ ಕಪ್ಪು ಅಷ್ಟು ಬೊಂಬೆ ರವ, ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ನಾದಿಟ್ಕೊಂಡೇನಿ. ಮೈದಾ ಭಾಳ ಯೂಸ್ ಮಾಡಬಾರ್ದು ಅಂತ ಗೋಧಿ ಹಿಟ್ಟು. ಆಮೇಲೆ ಇದು ಬೆಟಗೇರಿ ಚಟ್ನಿ ಅಂತ ನಾವು ಮಾಡ್ತೇವಿ. ಇದು ಬೆಟಗೇರಿಯಾಗ ಮಾಡ್ತಾರ. ಅದು ಬೆಟಗೇರಿ ಊರಿಂದ ಇದು ಸ್ಪೆಷಲ್ ಚಟ್ನಿ ಮಾಡ್ತಾರ. ಇದಕ್ ಬೆಟಗೇರಿ ಚಟ್ನಿ ಅಂತ ಅಂತಾರ. ಇದು ಖಾರದ ಮಸಾಲ ಪುರಿಗಂತ ಎಲ್ಲ ಇವನ್ನ ಐಟಮ್ಸ್ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಇದು ಎಲ್ಲ ಇದ್ರೊಳಗ ಅಲ್ಲ, ಬೆಳ್ಳುಳ್ಳಿ, ಇದು ಹಸಿ ಮಿರ್ಚಿ, ಇದು ಹಸಿ ಕೊತ್ತಂಬರಿ, ಕರಿಬೇವು ಹಾಕಿ ಪೇಸ್ಟ್ ಮಾಡ್ಕೊಂಡದ್ದು. ಇದು ಉಪ್ಪು, ಇದು ಅಜ್ವಾನ, ಇದು ಜೀರಿಗೆ, ಇದು ಇಂಗು, ಆಮೇಲೆ ಇದು ಬೇಸನ್ ಹಿಟ್ಟು, ಕಡ್ಲಿ ಹಿಟ್ಟು. ಈಗ ಇದನ್ನೆಲ್ಲ ಇದ್ರೊಳಗ ಮಿಕ್ಸ್ ಮಾಡ್ಕೊಳಕತ್ತೇನ್ ನೋಡ್ರಿ. ಖಾರ ಉಪ್ಪು ನಿಮ್ಗೆ ಏನ್ ಟೇಸ್ಟಿಗೆ ಅನುಗುಣವಾಗಿ ಹಾಕೋರಿ. ನಾವ್ ಇಷ್ಟ ಅಂತ ಹಾಕೋತೇನೆ ಈಗ ಇವೆಲ್ಲ. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಕಮ್ಮಿ ಬೇಕಂದ್ರೆ ಕಮ್ಮಿ. ಅಂದ್ರ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕ ಒಂದ್ ಸ್ಪೂನ್ ಎಣ್ಣೆ ಮಿಕ್ಸ್ ಮಾಡ್ಕೊ. ಸ್ವಲ್ಪ ಒಂದ್ ಅಗ್ದಿ ಸ್ವಲ್ಪ ನೀರ್ ಹಾಕ್ಬೇಕು. ಇದು ಇಲ್ಲ ಅಂದ್ರ ಅಳಕಾಗ್ಬಿಡ್ತೈತಿ. ನಾವ್ ಪುರಿ ಒಳಗ ಸ್ಟಫ್ ತುಂಬಾಕ ಸರಿಯಾಗಂಗಿಲ್ಲ. ನಾವ್ ಪುರಿ ಹಿಟ್ಟು ಮತ್ತ್ ಇದ್ರ ಹಿಟ್ಟು ಕಲ್ಸಿದ್ದು ಹ್ಮ್ ಹದ ಸರಿ ಇರ್ಬೇಕು. ಸ್ವಲ್ಪ ನೀರ್ ಹಾಕ್ಬೇಕು, ಅಗ್ದಿ ಒಂದ್ ಸ್ವಲ್ಪ ಇಷ್ಟ ಇದೆ, ಇದಿಷ್ಟ ಹಾಕ್ಬೇಕು, ಕರೆಕ್ಟ್ ಆಕೈತಿ. ಇಲ್ಲ ಅಂದ್ರ ಅದೆಲ್ಲ ನೀರ್ ಆತಂದ್ರ ಅದ್ರೊಳಗ ಸ್ಟಫ್ ಮಾಡಕ್ ಬರಂಗಿಲ್ಲ. ಈ ತರ ಇದನ್ನ ಎಣ್ಣೆ ಹಚ್ಚಿ ಹಿಂಗ ಈ ತರ ಕಲಿಸ್ಕೊಂಡೇನಿ ನೋಡ್ರಿ. ಗಟ್ಟಿ ಇರ್ಬೇಕು ಅಂದ್ರ ಪುರಿ ಹಿಟ್ಟು ಇದು ಕರೆಕ್ಟ್ ಹದ ಇರ್ಬೇಕು. ಇವನ್ನ ಇಷ್ಟಿಷ್ಟ ನಾವು ಒಂಥರ ಇವನು ಉಂಡಿಗತೆ ಮಾಡ್ಕೊಂಡು ಸೈಜ್ ನೋಡ್ಕೊಂಡು ಮಾಡ್ಬೇಕು. ಹುಳಿ ಎಷ್ಟು ಸ್ವಲ್ಪ ದೊಡ್ಡ ಪುರಿ ಬೇಕಾದ್ರೆ ದೊಡ್ಡ ಮಾಡ್ಬೋದು. ಇಷ್ಟ ಮಾಡಿ ಇಟ್ಕೊಂಡು ಈಗ ಪುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನ್ರಿ ಉಳಿದದ. ಈಗ ಬೆಟಗೇರಿ ಚಟ್ನಿ ಮಾಡೋದು ಹೆಂಗ ನೋಡೋಣ ಬರ್ರಿ. ಇದು ಉಳ್ಳಾಗಡ್ಡಿ, ಒಂದ್ ಉಳ್ಳಾಗಡ್ಡಿ ರೀ ಸಣ್ಣಾಗಿ ಹೆಚ್ಚಬೇಕು. ಹಸಿಮೆಣಸಿನ್ಕಾಯಿ ಪೇಸ್ಟ್, ಜೀರಿಗೆ, ಸಾಸಿವೆ, ಅರಿಶಿನ, ಉಪ್ಪು, ಇದು ಹುರಿಗಡ್ಲೆ ಹಿಟ್ಟು ಅಥವಾ ಪುಟಾಣಿ ಹಿಟ್ಟು, ಪುಟಾಣಿದು, ಇದು ಹುಣಸೆಹಣ್ಣಿನ ರಸ, ಆಮೇಲೆ ಬೆಲ್ಲ ಬೆಲ್ಲ ಈಗ ಇದಕ್ಕ ಒಂದ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕೇನ್ರಿ. ಎಣ್ಣೆ ಹಾಕಿನಿ. ಇದಕ್ಕ ಜೀರಿಗೆ, ಸಾಸ್ವಿ, ಆಮೇಲೆ ಸ್ವಲ್ಪ ಅರಿಶಿನ, ಉಳ್ಳಾಗಡ್ಡಿ. ಐದ್ ನಿಮಿಷದೊಳಗೆ ರೆಡಿ ಆಕೈತಿ. ಏನ್ ಟೈಮ್ ಇಲ್ಲ, ಐಟಮ್ಸ್ ಭಾಳ ಇಲ್ಲ, ಜಲ್ದಿ ಮಾಡ್ಕೋಬಹುದು. ಇದು ನಿಮಗ ಪುರಿ, ಚಪಾತಿ, ಪಡ್ಡಿನೊಳಗ್ ತಿನ್ನಾಕ್ ಬರ್ತೈತಿ. ಉಳ್ಳಾಗಡ್ಡಿ ಬೇಯಿಸಂಗಿಲ್ಲ ಬಾಳ, ಸ್ವಲ್ಪ ಬೇಯಿಸ್ಬೇಕು. ಹಸಿ ಖಾರದ ಪೇಸ್ಟ್ ಒಂದ್ ಒಂದ್ ಟೀ ಸ್ಪೂನ್ ಹಸಿ ಖಾರದ ಪೇಸ್ಟ್. ಉಳ್ಳಾಗಡ್ಡಿನ ಬೇಯಿಸಿ, ಬಾಳ ಬೇಯಿಸುವಂಗಿಲ್ಲ, ಸ್ವಲ್ಪ ಅರ್ಧ ಬೆಂದ ಕೂಡ್ಲೆನ ಗ್ಯಾಸ್ ಆಫ್ ಮಾಡಿಬಿಡುದು.
ಹಾ.
ಉಳ್ಳಾಗಡ್ಡಿ ಬಾಳ ಬೇಯಿಸ್ಕೋಬಾರ್ದು, ಎಷ್ಟ ಅರ್ಧ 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 ಬೆಂದಿರ್ಬೇಕು. ಅವಾಗ ಸ್ವಲ್ಪ ಕರ್ಬೇವು, ಕೊತ್ತಂಬರಿ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ನಿಮ್ಗೆ ಹೆಚ್ಚು ಕಮ್ಮಿ ನೋಡ್ರಿ ಹಾಕ್ಬೇಕು. ಆಮೇಲೆ ಇವಾಗ ಬೆಲ್ಲ ಹಾಕ್ ಹಾಕ್ಬೇಕು. ಹುಳಿ ಬಾಳ ಬೇಡ ಅಂದ್ರ ಬೆಲ್ಲ ಜಾಸ್ತಿ ಹಾಕೋಬೇಕಷ್ಟು. ಹಾಕೊಂಡು ಈಗ ಗ್ಯಾಸ್ ಸ್ಲೋ ಇಟ್ಕೋಬೇಕು. ಆಮೇಲೆ ಈಗ ಬೆಲ್ಲ ಹಾಕಿತಿ. ಈಗ ಇದಕ್ಕ ಹುಣಸೆ ಹಣ್ಣಿನ ರಸ ಒಂದು ಹೊಟ್ಟೆದಷ್ಟು, ಒಂದು ಲಿಂಬೆ ಹಣ್ಣಿನ ಸೈಜ್ ಹುಣಸೆ ಹಣ್ಣನ್ನ ನೆನೆಹಾಕಿಟ್ಟು ಅದ್ರದ್ದು ರಸ ತಕ್ಕೊಂಡು ಇಷ್ಟು ಹಾಕ್ಬೇಕು. ಕುದಿಸ್ಬಾರ್ದು, ಇಷ್ಟ ಸ್ವಲ್ಪ ಬಿಸಿ ಹಾಕೋದು ಬಂದ್ ಮಾಡ್ಬಿಡ್ಬೇಕು ಗ್ಯಾಸ್. ಹ್ಮ್ ಈಗ ಇದನ್ನ ತೆಳಗ ತಗೋತೆ, ತಗೊಂಡು ಇದಕ್ಕ ಪುಟಾಣಿ ಹಿಟ್ಟು ಮಿಕ್ಸ್ ಮಾಡಿದ್ರ ಆಗುತ್ತೆ. ಪುಟಾಣಿ ಹಿಟ್ಟು ನೋಡ್ರಿ, ಹುರ್ಗಡ್ಲೆ ಹಿಟ್ಟು ಅಂತೀರಿ, ಪುಟಾಣಿ ಹಿಟ್ಟು. ಇದು ಇದು ಕುದಿಸ್ಬಾರ್ದು. ಗ್ಯಾಸ್ ಮೇಲೆ ಹುಣಸೆ ಹಣ್ಣಿನ ರಸ ಹಾಕುತ್ತಲೇನ ಗ್ಯಾಸ್ ಆಫ್ ಮಾಡ್ಬಿಡ್ಬೇಕು, ಕುದಿಸುವಂಗಿಲ್ಲ. ಮೇಲೆ ಇದನ್ನ ಇದಕ್ಕ ಹಾಕಿ ಮಿಕ್ಸ್ ಮಾಡೋದು. ಪುಟಾಣಿ ಹಿಟ್ಟು ಎಷ್ಟು ಹಿಡಿತೈತಿ ನೋಡಿ ಸ್ವಲ್ಪ ಕಲ್ಸೋದು. ಗಂಟ ಆಗ್ಲಾರ್ದಂಗೆಲ್ಲ ಕಲ್ಸ್ಕೊಂಡು. ಒಂದ ಚಟ್ನಿ ಇದು ಬಿಸಿ ಚಟ್ನಿ ಅಲ್ಲ, ಇದು ಹುಣಸೆ ಹಣ್ಣಿನ ರಸ ಹಾಕಿದ ಕೂಡ್ಲೇನ ಇದು ಗ್ಯಾಸ್ ಆಫ್ ಮಾಡ್ಬಿಡ್ಬೇಕು. ಆಮೇಲೆ ತೆಳಗೆ ಇಳಿಸಿ ಇದು ಪುಟಾಣಿ ಹಿಟ್ಟು ಎಲ್ಲಾ ಗಂಟ ಆಗ್ಲಾರ್ದಂಗ ಇದಕ್ಕ ಮಿಕ್ಸ್ ಮಾಡ್ಬೇಕು. ನಿಮಗ ಸ್ವಲ್ಪ ಗಟ್ಟಿ ಬೇಕಂದ್ರೆ ಗಟ್ಟಿನೂ ಮಾಡ್ಕೋಬಹುದು, ಇಲ್ಲ ನಮ್ಮ ಇಷ್ಟ ಮಾ- ನಾವು ಇದನ್ ಮಾಡೋದು ಇಷ್ಟ ರಸದ ಗತೆ ಎದ್ಕೊಂಡು ಪುರಿ ಒಳಗ ಹಚ್ಕೊಂಡು ತಿನ್ನೋದು. ಈಗ ಇದೆಲ್ಲ ಮಿಕ್ಸ್ ಆಗೈತಿ. ಇಷ್ಟು ತಿಳುವ ಇರ್ತೈತಿ ನೋಡ್ರಿ ಇದು, ಇಷ್ಟ ತಿಳುವ ಪುರಿ ಒಳಗ ಹಿಂಗ ಎದ್ದಿ ತಿನ್ನೋದು. ಈಗ ಈ ತರ ಇದನ್ನ ಹಿಟ್ಟು ಇದನ್ನು ಈ ತರ ಉಳ್ಳಿ ಮಾಡ್ಕೋಬೇಕು.
ಇದು ಮೊದ್ಲ ಮಸಾಲಾ ಪುರಿ ಮಾಡಿ ತೋರಿಸ್ತೇನ್ರಿ. ಆಮೇಲೆ ಇದು ಆ ಚಟ್ನಿಗೆ ಖಾರದ ಪುರಿ ಏನ ಇದಾಗಂಗಿಲ್ಲ, ಆದ್ರ ಸಪ್ಪನ್ ಪುರಿ ಜೊತೆ ಚಟ್ನಿ ರುಚಿ ಹತ್ತೈತಿ. ಇವು ನನ್ ಮಗಗ್ ಬಾಳ ಇಷ್ಟ ರೀ, ಅದಕ್ಕ ಮಾಡ ಅವ ಪುರಿ ಮಾಡಿದ್ರ ಇವನ್ನ ಬೇಡ್ತಾನ. ಮೊಮ್ಮಗಳು ಇವತ್ ಸ್ಕೂಲಿಗೆ ಆಕಿಗೂ ಇವನ್ನ ಹಾಕಿ ಕಳ್ಸಿ ಡಬ್ಬ್ಯಾಗ, ಆಕಿಗೂ ಬಾಳ ಇಷ್ಟ ಇದು ಬೆಟಗೇರಿ ಚಟ್ನಿ ಮತ್ತ ಇದು ಪುರಿ, ಸಪ್ಪನ್ ಪುರಿ. ಖಾರದ್ದು ಸುಮ್ಮ ಇವು ಒಂದ್ ಇವ್ರಿಗೆ ನನ್ ಮಗಗ್ ಇಷ್ಟ ಅಂತ ಮಾಡಾಕತ್ತೇನಿ. ಇದನ್ನ ಈ ತರ ಹೋಳ್ಗಿ ಮಾಡ್ತೇವಲ್ಲ, ಆ ತರ ಇದನ್ನ ಸ್ಟಫ್ ಮಾಡಿ ಇಷ್ಟ ಇದನ್ನ ರೆಡಿ ಮಾಡಿ ತಗೋಬೇಕು ಫಸ್ಟ್. ಈಗ ಎರಡ್ ಮಾಡಿ ತೋರಿಸ್ತೇನೆ ನೋಡ್ರಿ. ಈಗ ಬೆಟಗೇರಿ ಚಟ್ನಿ ಖಾರದ ಪುರಿ ರೆಡಿ ಆತ್ ನೋಡ್ರಿ. ಬರ್ರಿ ತಿನ್ನೋನು ಎಲ್ಲಾರು. ಧನ್ಯವಾದಗಳು.